Budhdhi Mathu Helidhare ಕೇಳಬೇಕಮ್ಮ, ಮಗಳೆ ಶುದ್ಧಳಾಗಿ ಗಂಡನ ಒಡನೆ ಬಾಳಬೇಕಮ್ಮ, ಬಾಳಬೇಕಮ್ಮ. ಕೊಟ್ಟು ಕೊಂಬುವ ನೆಂಟರ ಒಡನೆ ದ್ವೇಷ ಬೇಡಮ್ಮ. ಆ Budhdhi Mathu Helidhare ಕೇಳಬೇಕಮ್ಮ, ಮಗಳೇ ಶುದ್ಧಳಾಗಿ ಗಂಡನ ಒಡನೆ ಬಾಳಬೇಕಮ್ಮ, ಬಾಳಬೇಕಮ್ಮ. ಒಂದ್ ಸಂಪ್ರದಾಯ ಇದೆ ರೀ, ಯಾವುದೇ ಮದುವೆ ಮನೆಯಲ್ಲಿ, ಈಗ ಬಹಳ ಉಳ್ಕೊಂಡಿಲ್ಲ, ಆದ್ರೂ ಹಳ್ಳಿ ಕಡೆ ಸ್ವಲ್ಪ ಇದೆ. ಆ ಮನೆಯ ಮಗು, ಹೆಣ್ಣು ಮಗು ಮದುವೆ ಮಾಡಿಕೊಂಡು ಆ ಗಂಡನ ಮನೆಗೆ ಹೋಗುವಾಗ ಮದುವೆ ದಿವಸ ತಾಯಿಯ ಮಗಳಿಗೆ ಕರೀತಾಳೆ, ಮುದ್ದಿಸಿ ಕೆಲವು ಸಂಸಾರದ ಗುಟ್ಟುಗಳನ್ನ ಹೇಳ್ತಾಳೆ. ಗುಟ್ಟುಗಳನ್ನಂದ್ರೆ ಒಳ್ಳೆಯದನ್ನ ಹೇಳಿ ಸಂಸಾರದಲ್ಲಿ ನೆಟ್ಟಗಿಟ್ಕೊಂಡಿರ್ಬೇಕು, ನೀನೊಬ್ಳು ಸರಿಯಾಗಿದ್ರೆ ಇಡೀ ಕುಟುಂಬ ಚೆನ್ನಾಗಿರ್ತದೆ, ಮನೆಯಲ್ಲಿ ಹಿರಿಯರಿಗೆ ಅತ್ತೆ ಮಾವಂದರಿಗೆ ರೆಸ್ಪೆಕ್ಟ್ ಕೊಡಬೇಕು, ಗಂಡನನ್ನ ಸರಿಯಾಗಿ ನೋಡ್ಕೋಬೇಕು, ಅದು ಬಹಳ ಇಂಪಾರ್ಟೆಂಟ್, ಗಂಡ ಆ ಕಡೆ ಈ ಕಡೆ ಹೋಗೋದಂಗೆ ನೋಡ್ಕೋಬೇಕು ಅಂತ ಹೇಳ್ತಿದ್ರಿ. ಈಗ ಹಂಗಲ್ಲ, ದಿವಸ ರಾತ್ರಿ ಫೋನ್ ಮಾಡಿ ಬೆಳಗ್ಗಿಂದ ಏನೇನ್ ಮಾಡಿದ್ರೆ ಅದೆಲ್ಲ ಹೇಳ್ಬೇಕು, ಅತ್ತೆ ಮಾವನ್ನ ಕಂಟ್ರೋಲ್ ಇಟ್ಕೋಬೇಕು, ಗಂಡನನ್ನ ಪೂರ ಕೈಯಾಗೆ ಹಿಡ್ಕೊಂಡಿರ್ಬೇಕು. ಯಾಕಂದ್ರೆ ಪ್ರತಿನಿತ್ಯ ವಾಟ್ಸಪ್ ಎಲ್ಲ ಇದೆ. ಆದ್ರೆ Purandhara Dasaru ಕೆಲವು ಮಾತುಗಳು ಈಗಿನ ಕಾಲಕ್ಕೆ ಅಷ್ಟೊಂದು ಸಮಂಜಸ ಅನ್ನಿಸ್ತಾವೋ ಇಲ್ಲ ಗೊತ್ತಿಲ್ಲ, ಆದ್ರೆ ಓವರ್ ಆಲ್ ಆಗಿ ನಾವು ತಗೊಂಡಾಗ ಎಂಥ ಒಳ್ಳೆ ಮಾತುಗಳನ್ನು ಹೇಳ್ತಾರೆ ಕೇಳಿ. Budhdhi Mathu Helidhare ಕೇಳಬೇಕಮ್ಮ, ಮಗಳೇ ಶುದ್ಧಳಾಗಿ ಗಂಡನ ಒಡನೆ ಬಾಳಬೇಕಮ್ಮ, ಬಾಳಬೇಕಮ್ಮ. Budhdhi Mathu Helidhare ಕೇಳಬೇಕಮ್ಮ, ಮಗಳೇ ಶುದ್ಧಳಾಗಿ ಗಂಡನ ಒಡನೆ ಬಾಳಬೇಕಮ್ಮ, ಬಾಳಬೇಕಮ್ಮ. ಅತ್ತೆ ಮಾವಗಂಜಿಕೊಂಡು ನಡೆಯಬೇಕಮ್ಮ, ಅತ್ತೆ ಮಾವಗಂಜಿಕೊಂಡು ನಡೆಯಬೇಕಮ್ಮ, ಮಗಳೇ ಚಿತ್ತದೊಲ್ಲಬನಕ್ಕರೆಯನ್ನು ಪಡೆಯಬೇಕಮ್ಮ. ಹೊತ್ತು ಹೊತ್ತಿಗೆ ಮನೆಯ ಕೆಲಸ ಮಾಡಬೇಕಮ್ಮ, ಮಗಳೇ ಹೊತ್ತು ಹೊತ್ತಿಗೆ ಮನೆಯ ಕೆಲಸ ಮಾಡಬೇಕಮ್ಮ, ಮಗಳೇ ಹತ್ತು ಮಂದಿ ಒಪ್ಪುವ ಹಾಗೆ, ಹತ್ತು ಮಂದಿ ಒಪ್ಪುವ ಹಾಗೆ ಉಳಿಯಬೇಕಮ್ಮ, ಉಳಿಯಬೇಕಮ್ಮ.
Budhdhi Mathu Helidhare, Budhdhi Mathu Helidhare ಕೇಳಬೇಕಮ್ಮ ಮಗಳೇ, ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ, ಬಾಳಬೇಕಮ್ಮ. ಕೊಟ್ಟು ಕೊಂಬುವ ನೆಂಟರ ಒಡನೆ ದ್ವೇಷ ಬೇಡಮ್ಮ, ಕೊಟ್ಟು ಕೊಂಬುವ ನೆಂಟರ ಒಡನೆ ದ್ವೇಷ ಬೇಡಮ್ಮ ಮಗಳೇ, ಅಟ್ಟು ಉಂಬುವ ಕಾಲದಲ್ಲಿ ಆಟ ಬೇಡಮ್ಮ. ಕೊಟ್ಟು ಕೊಂಬುವ ನೆಂಟರ ಒಡನೆ ದ್ವೇಷ ಬೇಡಮ್ಮ ಮಗಳೇ, ಅಟ್ಟು ಉಂಬುವ ಕಾಲದಲ್ಲಿ ಆಟ ಬೇಡಮ್ಮ. ಹಟ್ಟಿ ಬಾಗಿಲಲ್ಲಿ ಬಂದು ನಿಲ್ಲಬೇಡಮ್ಮ ಮಗಳೇ, ಹಟ್ಟಿ ಬಾಗಿಲಲ್ಲಿ ಬಂದು ನಿಲ್ಲಬೇಡಮ್ಮ ಮಗಳೇ, ಕಟ್ಟಿಯಾಡುವ ಗಂಡನ ಒಡನೆ, ಬಹಳ ಇಂಪಾರ್ಟೆಂಟ್ ರೀ, ಆ ಕಟ್ಟಿಯಾಡುವ ಗಂಡನ ಒಡನೆ ಸಿಟ್ಟು ಬೇಡಮ್ಮ, ಜಗಳ ಬೇಡಮ್ಮ. Budhdhi Mathu Helidhare, Budhdhi Mathu Helidhare ಕೇಳಬೇಕಮ್ಮ ಮಗಳೇ, ಶುಭಳಾಗಿ ಗಂಡನ ಒಡನೆ ಬಾಳಬೇಕಮ್ಮ. ನೆರೆಹೊರೆಯವರಿಗೆ ನ್ಯಾಯ ಹೇಳಬೇಡಮ್ಮ, ನೆರೆಹೊರೆಯವರಿಗೆ ನ್ಯಾಯ ಹೇಳಬೇಡಮ್ಮ ಮಗಳೇ, ದರ್ಪ ಕೋಪ ಮತ್ಸರವನ್ನು ಮಾಡಬೇಡಮ್ಮ. ನೆರೆಹೊರೆಯವರಿಗೆ ನ್ಯಾಯ ಹೇಳಬೇಡಮ್ಮ ಮಗಳೇ, ದರ್ಪ ಕೋಪ ಮತ್ಸರವನ್ನು ಮಾಡಬೇಡಮ್ಮ. ಪರರ ನಿಂದಿಪ ಹೆಂಗಳರೊಡನೆ ಸೇರಬೇಡಮ್ಮ ಮಗಳೇ, ಪರರ ನಿಂದಿಪ ಹೆಂಗಳರೊಡನೆ ಸೇರಬೇಡಮ್ಮ ಮಗಳೇ. ಗುರು ಪುರಂದರ ವಿಠಲನ ಸ್ಮರಣೆ, ಗುರು ಪುರಂದರ ವಿಠಲನ ಸ್ಮರಣೆ ಮರೆಯಬೇಡಮ್ಮ, ಮರೆಯಬೇಡಮ್ಮ. Budhdhi Mathu Helidhare, Budhdhi Mathu Helidhare ಕೇಳಬೇಕಮ್ಮ ಮಗಳೇ, ಶುಭಳಾಗಿ ಗಂಡನ ಒಡನೆ ಬಾಳಬೇಕಮ್ಮ. Budhdhi Mathu Helidhare ಕೇಳಬೇಕಮ್ಮ ಮಗಳೇ, ಶುಭಳಾಗಿ ಗಂಡನ ಒಡನೆ, ಶುಭಳಾಗಿ ಗಂಡನ ಒಡನೆ, ಶುಭಳಾಗಿ ಗಂಡನ ಒಡನೆ ಬಾಳಬೇಕಮ್ಮ.